ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಮತ್ತು BComನವರಿಗೆ ಇರುವಂತಹ computer application, fundamental of computer ಅಪ್ಲಿಕೇಶನಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಯಾವುದೆಲ್ಲ 5 ಅಂಕಕ್ಕೆ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು ಎನ್ನುವಂಥದ್ದನ್ನೆಲ್ಲ ನಾವು ನೋಡ್ತಾ ಹೋಗುವ. ಬ್ಲಾಕ್ 1ರಿಂದ ನೀವು ನೋಡಿದರೆ ಕಂಪ್ಯೂಟರ್ ಕ್ರಿಯಾತ್ಮಕ ಘಟಕಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇವಿಷ್ಟು ನಾವು ಇದರಲ್ಲಿ ಗುರುತನ್ನು ಹಾಕ್ಕೊಂಡ್ರೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ನಾನು ಬರ್ಕೊಂಡಿದ್ದೇನೆ, ಅದನ್ನು ಕೂಡ ನಿಮಗೆ ನಾನು ತೋರಿಸ್ತೇನೆ. ಇದು ಕಂಪ್ಯೂಟರ್ ಕ್ರಿಯಾತ್ಮಕ ಘಟಕಗಳ ಬಗ್ಗೆ ಹೇಳಿರುವಂಥದ್ದು. ಅಂದರೆ ಅದರಲ್ಲಿ ನಾವು ಚಿತ್ರ ಸಹಿತ ಬರೆದು ಅವರಿಗೆ ಅದನ್ನು ವಿವರಿಸ್ತಾ ಹೋಗಬೇಕು. ಯಂತ್ರಾಂಶ, ತಂತ್ರಾಂಶ, ಯಂತ್ರಾಂಶ ಮತ್ತು ತಂತ್ರಾಂಶ ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. Operating system, OS, operating system ಕೂಡ 10 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಕಂಪ್ಯೂಟರ್ ನೆಟ್ವರ್ಕ್, ಜಾಲಬಂಧ ಟೊಪೊಲಜಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಈ ಕಂಪ್ಯೂಟರ್ನ ಲಕ್ಷಣಗಳು ಮತ್ತು ಹಳೆಯ ತಲೆಮಾರಿನ ಕಂಪ್ಯೂಟರ್ಗಳೆಲ್ಲ ಇದೆಯಲ್ಲ, ಅದೆಲ್ಲ ತುಂಬ ಸಲ ಕೇಳುವಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಬರೆದಿರುವಂಥದ್ದನ್ನು ತೋರಿಸ್ತಾ ಹೋಗ್ತೇನೆ. ಇಲ್ಲಿ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳನ್ನು ನಾನು ಬರೆದಿದ್ದೇನೆ ನೋಡಿ. ಕಂಪ್ಯೂಟರ್ನ ಪೀಳಿಗೆಗಳನ್ನು ವಿವರಿಸಿ. ಕಂಪ್ಯೂಟರ್ನ ಪೀಳಿಗೆ ಅಂದರೆ ಜನ್ರೇಷನ್ ಆಫ್ ಕಂಪ್ಯೂಟರ್ ಇದೆಯಲ್ಲ, ಬೇರೆ ಬೇರೆ ತಲೆಮಾರುಗಳು, ಬೇರೆ ಬೇರೆ ಪೀಳಿಗೆಗಳನ್ನು, ಕಂಪ್ಯೂಟರ್ಗಳನ್ನು ವಿವರಿಸಿ. ದ್ವಿತೀಯ ಮೆಮೊರಿಗಳನ್ನು ಚಿತ್ರ ಸಹಿತ ವಿವರಿಸಿ. ದ್ವಿತೀಯ ಮೆಮೊರಿ ಪುಟ ಸಂಖ್ಯೆ 54, 62ರಲ್ಲಿ ದ್ವಿತೀಯ ಮೆಮೊರಿಗಳ ಚಿತ್ರ ಸಹಿತ ವಿವರಣೆ ಇದೆ. ವಿವಿಧ ಆಪರೇಟಿಂಗ್ ಸಿಸ್ಟಮ್ಗಳನ್ನು ವಿವರಿಸಿ. ಪುಟ ಸಂಖ್ಯೆ 97, 94ರಲ್ಲಿ ಇರುವಂಥದ್ದು ವಿವಿಧ ಆಪರೇಟಿಂಗ್ ಸಿಸ್ಟಮನ್ನು ವಿವರಿಸಿ. ಜಾಲವ್ಯೂಹ ಎಂದರೇನು, ಅದರ ವಿವಿಧತೆಯನ್ನು ವಿವರಿಸಿ. ಜಾಲವ್ಯೂಹ ಅಂದರೆ ಅದು ಅಂತರ್ಜಾಲ, ನೆಟ್ವರ್ಕ್ ಅಂತ ಹೇಳುವಂಥದ್ದು. ನೆಟ್ವರ್ಕ್ ಅಂದರೆ ಅಂತರ್ಜಾಲ ಅಥವಾ ಜಾಲವ್ಯೂಹ ಅಂತ ಕೇಳ್ತಾರೆ ಅವರು. ಕನ್ನಡದಲ್ಲಿರುವಂತಹ ಕೆಲವು ಕಂಪ್ಯೂಟರ್ನ ಅದರ ಹೆಸರುಗಳು ಸ್ವಲ್ಪ ಬದಲಾವಣೆಗಳಿದ್ದಾಗ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುವಂಥದ್ದು ಸಹಜ. ನಾವು ಅದನ್ನು ನೋಡ್ಕೊಳ್ತಾ ಇರಬೇಕು. ಈಗ ಜಾಲವ್ಯೂಹ, ಅಂತರ್ಜಾಲ ಯಾವುದು ಕೇಳಿದರೂ ಕೂಡ ಅದು ನೆಟ್ವರ್ಕ್ನ ಬಗ್ಗೆ ಕೇಳುವಂತಹ ಪ್ರಶ್ನೆ. ಯಾವುದಾದರೂ 5 ಡಾಸ್ ಕಮಾಂಡ್ಗಳನ್ನು ಉದಾಹರಣೆ ಸಹಿತ ವಿವರಿಸಿ. ಪುಟ ಸಂಖ್ಯೆ 100ರಲ್ಲಿದೆ ನೋಡಿ. ಇನ್ಪುಟ್ ಸಾಧನಗಳ ಟಿಪ್ಪಣಿಯನ್ನು ಬರೆಯಿರಿ. ಇನ್ಪುಟ್ ಸಾಧನಗಳು ಯಾವುದು, ಅದರ ಟಿಪ್ಪಣಿಯನ್ನು ಬರೀಲಿಕ್ಕಿರುವಂಥದ್ದು. ಇಲ್ಲಿ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ರಾಮ್ ಮತ್ತು ರ್ಯಾಮ್ನ ವ್ಯತ್ಯಾಸವನ್ನು, ROM, RAM ವ್ಯತ್ಯಾಸವನ್ನು ಕೇಳಿದ್ದಾರೆ. ಪುಟ ಸಂಖ್ಯೆ 56ರಲ್ಲಿದೆ. ಅಸೆಂಬ್ಲರ್, ಕಂಪ್ಲೈಲರ್, ಇಂಟರ್ಪ್ರಿಟರ್ ಅನ್ನು ವಿವರಿಸಿ. ಗಣಕಯಂತ್ರಗಳು ಅನ್ವಯಗಳನ್ನು ವಿವರಿಸಿ, ಅಪ್ಲಿಕೇಶನ್.
ಮೇಲ್ ಮರ್ಜ್ ಸೌಕರ್ಯವನ್ನು ವಿವರಿಸಿ, MS word 204 ಪುಟ ಸಂಖ್ಯೆಯಲ್ಲಿದೆ. ವಿವಿಧ ಜಾಲವ್ಯೂಹವನ್ನು ವಿವರಿಸಿ, ಅಂದರೆ ಟೊಪಾಲಜಿ ಅಂತ ಬರ್ತದೆ, ಪುಟ ಸಂಖ್ಯೆ 137ರಲ್ಲಿದೆ. ಇ ಕಾಮರ್ಸ್, ಈ ವಾಣಿಜ್ಯ ರೀತಿಯನ್ನು ವಿವರಿಸಿ. ದತ್ತಾಂಶ ಹಾಗೂ ಮಾಹಿತಿಯನ್ನು ವ್ಯತ್ಯಾಸವನ್ನು ತಿಳಿಸಿ, ಡಾಟಾ ಆ್ಯಂಡ್ ಇನ್ಫಾರ್ಮೇಷನ್, ಪೇಜ್ ಸಂಖ್ಯೆ 2. ಇನ್ನು 4 ಅಂಕಕ್ಕೆ ಅದರಲ್ಲಿ ಕಂಪ್ಯೂಟರ್ನಲ್ಲಿ 10 ಅಂಕ, 6 ಅಂಕ, 4 ಅಂಕ ಅಂತ ಕೊಟ್ಟಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳು ಇದೆಯಾ ಅಂತ ನೋಡ್ತೇನೆ ನಾನು. ಹಳೆಯ ಪ್ರಶ್ನೆ ಪತ್ರಿಕೆಗಳಿದ್ದರೆ ನಿಮಗೆ ಅದರಲ್ಲಿ ಯಾವ ರೀತಿ ಬರ್ತದೆ ಅಂತ ಗೊತ್ತಾಗ್ತದೆ. ಇಲ್ಲಿ ನೋಡಿ, ಹಳೆಯ ಪ್ರಶ್ನೆ ಪತ್ರಿಕೆ. ಇದರಲ್ಲಿ ವಿಭಾಗ ಎಯಲ್ಲಿ 5 ಅಂಕಕ್ಕಿರುವಂಥದ್ದು. ಒಟ್ಟು 4 ಪ್ರಶ್ನೆಗೆ ಬರಿಬೇಕು. 4 ಇಂಟು 5 ಕೊಟ್ಟಿದ್ದಾರೆ. 5 ಅಂಕದ ಪ್ರಶ್ನೆಗಳು ಬಂದಿರುವಂಥದ್ದು. ಇದರಲ್ಲಿ ಕಂಪ್ಯೂಟರ್ ಇತಿಹಾಸ ವಿವರಿಸಿ, ಯಾವುದೇ 3 ಇನ್ಪುಟ್ ಸಾಧನಗಳನ್ನು ವಿವರಿಸಿ, ಸಂಕ್ಷಿಪ್ತವಾಗಿ ಕಂಪ್ಯೂಟರ್ ಮೆಮೊರಿಯನ್ನು ವಿವರಿಸಿ, ಕಂಪೈಲರ್ ಮತ್ತು ಇಂಟರ್ಪ್ರಿಟರನ್ನು ವಿವರಿಸಿ ಎನ್ನುವಂಥದ್ದು. ನೀವು ಹೇಗೆ MS word ಡಾಕ್ಯುಮೆಂಟ್ಗೆ ಚಿತ್ರವನ್ನು ಸೇರಿಸುವಿರಿ ವಿವರಿಸಿ, ಕಂಪ್ಯೂಟರ್ ಸುರಕ್ಷತೆ ಹಾಗೂ ಅದರ ಲಾಭಗಳನ್ನು ತಿಳಿಸಿ. ಇಲ್ಲಿ ಕಂಪ್ಯೂಟರ್ನಲ್ಲಿ ಬರುವಂತಹ ಪ್ರಶ್ನೆಗಳು ಕೆಲವೊಂದು ಜನರಲ್ ಆಗಿರುವಂತಹ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಯಾರಿಗೆಲ್ಲ ಕಂಪ್ಯೂಟರ್ನ ಬಗ್ಗೆ ಸರಿಯಾಗಿ ಮಾಹಿತಿ ಗೊತ್ತಿದೆಯೋ ಅವರಿಗೆಲ್ಲರಿಗೂ ಕೂಡ ಇದು ಆರಾಮದಲ್ಲಿ ಬರೀಬೋದು. ಇನ್ನು ಕಂಪ್ಯೂಟರ್ನ ಬಗ್ಗೆ ಏನೂ ಗೊತ್ತಿಲ್ಲ, ಅದರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಇದ್ದವರು ನೀವು ಏನು ಮಾಡಬೇಕು ಅಂದರೆ ಮುಖ್ಯವಾದ ಪ್ರಶ್ನೆಗಳು, ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳನ್ನು ಓದ್ಕೊಳ್ಬೇಕಾಗ್ತದೆ. ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳೇ ಇರುವಂಥದ್ದು. ನೀವು ಈ ಕಂಪ್ಯೂಟರ್ನ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅವ್ರು ಏನು ಮಾಡಿರ್ತಾರೆ ಅಂದರೆ ಅವರು ಕೊಡುವಂಥ ಅಂಕಗಳು ಬದಲಾವಣೆಗಳಿರ್ತದೆ ಹೊರತು ಆ ಪ್ರಶ್ನೆಗಳು ಅದೇ ಇರ್ತದೆ. ಅದನ್ನೇ ಅವರು ಅದಲು ಬದಲು ಮಾಡಿ ಕೊಡುವಂಥದ್ದು. ಹೆಚ್ಚಾಗಿ ಅದನ್ನೇ ಪ್ರತಿ ಬಾರಿ ಕೊಡುವಂಥದ್ದನ್ನು ನೀವು ಕಾಣ್ಬೋದು. ಇಲ್ಲಿ 10 ಅಂಕದ ಪ್ರಶ್ನೆ ನೋಡಿ. ಮಲ್ಟಿಮೀಡಿಯಾ ಅನ್ವಯಗಳ ಪ್ರಾಮುಖ್ಯತೆಯನ್ನು ವಿವರಿಸಿ, ಸೈಬರ್ ಕಾನೂನನ್ನು ವಿವರಿಸಿ, MS ವರ್ಡ್ನಲ್ಲಿ ಒಂದು ಟೇಬಲ್ ರಚಿಸಲು ಇರುವ ಹಂತಗಳನ್ನು ವಿವರಿಸಿ, ಬೈನರಿಯಿಂದ ಡೆಸಿಮಲ್ಗೆ ಹಾಗೂ ಹಿಮ್ಮುಖವಾಗಿ ಸಂಖ್ಯೆ ಪರಿವರ್ತಿಸಲು ಇರುವ ಹಂತಗಳನ್ನು ವಿವರಿಸಿ, ವಿವಿಧ ಬಗೆಯ ಆಪರೇಟಿಂಗ್ ಸಿಸ್ಟಮ್ಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇನ್ನು 15 ಅಂಕಕ್ಕೆ ಪ್ರಶ್ನೆಗಳು. 15 ಅಂಕದ ಪ್ರಶ್ನೆಯಲ್ಲಿ ನೆಟ್ವರ್ಕ್ನ ಟೊಪಾಲಜಿಯನ್ನು ವಿವರಿಸಿ. ಈ ಟೊಪಾಲಜಿ ಎನ್ನುವಂತಹ ಪ್ರಶ್ನೆ ಸ್ನೇಹಿತರೆ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂಥದ್ದು, ಟೊಪಾಲಜಿಯ ಬಗ್ಗೆ ವಿವರಿಸುವಂಥದ್ದು. ಇಲ್ಲಿ ಅವರು 15 ಅಂಕಕ್ಕೆ ಕೇಳಿದ್ದಾರೆ.
10 ಅಂಕಕ್ಕೂ ಕೂಡ ಅದನ್ನು ಕೇಳ್ತಾರೆ. ಗಾತ್ರ, ವೇಗ, ಸಾಮರ್ಥ್ಯವನ್ನು ಆಧರಿಸಿ ಕಂಪ್ಯೂಟರ್ಗಳ ವರ್ಗೀಕರಣವನ್ನು ವಿವರಿಸಿ. ರೇಖಾಚಿತ್ರದ ಜೊತೆಗೆ ಡಿಜಿಟಲ್ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕವನ್ನು ವಿವರಿಸಿ. ಡಾಸ್ ಎಂದರೇನು? ಆಂತರಿಕ ಮತ್ತು ಬಾಹ್ಯ ಡಾಸ್ನ ಆದೇಶಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು, 2023ರ ಪ್ರಶ್ನೆ ಪತ್ರಿಕೆಯಾಗಿರುವಂಥದ್ದು. ಇನ್ನು ಇಲ್ಲಿ 5 ಅಂಕದ್ದು CPU, MS Excel, ಪದ ಸಂರಕ್ಷಣೆ, ಪ್ರಾಥಮಿಕ ಸ್ಥಿತಿ, DBMS, ಯಂತ್ರ ಭಾಷೆ, ಮುದ್ರಕಗಳು, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್, ಇದೆಲ್ಲ ಬಗ್ಗೆ ನಿಮಗೆ ಗೊತ್ತಿದ್ದರೆ ಒಳ್ಳೆಯದು. ಯಾಕಂದರೆ ಅದೆಲ್ಲ ಕೂಡ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳಾದ್ದರಿಂದ ನಾವು ಅವುಗಳನ್ನು ಓದ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ಆ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ತಿಳಿಸ್ತಾ ಹೋಗ್ತೇನೆ. ಸಾಧ್ಯ ಆದರೆ ವಿವರಣೆಯನ್ನು ಕೂಡ ಮಾಡ್ತಾ ಹೋಗ್ತೇನೆ. ನಿಮಗೆಲ್ರಿಗೂ ಕೂಡ ನನ್ನ ವೀಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಹಾಗೆ ಈ ಕಂಪ್ಯೂಟರ್ ಎನ್ನುವಂತಹ ಪರೀಕ್ಷೆ ಇದೆಯಲ್ಲ, ಇದನ್ನು ಆರಂಭದಲ್ಲಿ ನಾವು ನೋಡಬೇಕಾದ್ರೆ ತುಂಬಾ ಟೆನ್ಷನ್ ಆಗ್ತದೆ, ಯಾವ ರೀತಿ ಇದನ್ನು ಓದ್ಕೊಳ್ಳುವಂಥದ್ದು. ಕನ್ನಡದಲ್ಲಿ ನಾವು ನೋಡಬೇಕಾದ್ರೆ ಕಂಪ್ಯೂಟರ್ನ ಎಷ್ಟೋ ವಿಷಯಗಳು, ಅವುಗಳ ಹೆಸರುಗಳಲ್ಲಿ ಅನೇಕ ಬದಲಾವಣೆಗಳನ್ನು ಕೂಡ ನಾವು ಕಾಣ್ತೇವೆ. ಆವಾಗ ನಾವು ಮುಖ್ಯವಾಗಿ ಇಲ್ಲಿ ಮಾಡಬೇಕಾಗಿರುವಂಥದ್ದು ಪಾಯಿಂಟ್ಸ್ಗಳಿದ್ದರೆ ಪಾಯಿಂಟ್ಸ್ಗಳನ್ನಾದರೂ ಕಲೀರಿ. ಅನಂತರ ಆರಂಭದಲ್ಲಿ ನೀವು ಕಂಪ್ಯೂಟರ್ನ ಒಂದು ಪೀಳಿಗೆ, ಜನ್ರೇಷನ್ ಇರ್ಬೋದು, ಕಂಪ್ಯೂಟರ್ನ ಲಕ್ಷಣಗಳಿರ್ಬೋದು, ಅದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮತ್ತು ಕಂಪ್ಯೂಟರ್ನ ಚಿತ್ರ ಮಾಡುವಂಥದ್ದು, ಕಂಪ್ಯೂಟರ್ನ ಒಂದು ಚಿತ್ರವನ್ನು ಬರೆದು ಅಥವಾ ಕಂಪ್ಯೂಟರ್ನ ಬಗ್ಗೆ ವಿವರಿಸಿ ಅಂತ ಕೇಳಿದರೆ ನಾವು ಸಂಪೂರ್ಣವಾಗಿ ಆ ಕಂಪ್ಯೂಟರ್ನ ಚಿತ್ರವನ್ನು ಬರೆದು, ಆ ಕಂಪ್ಯೂಟರ್ನ ಚಿತ್ರ ಮಾಡಿಕೊಂಡು ನಂತರ ಅದಕ್ಕೆ ವಿವರಿಸ್ತಾ ಹೋಗಬೇಕು. ಆಗ ಒಳ್ಳೆಯ ಅಂಕಗಳು ಕೂಡ ಸಿಗಲಿಕ್ಕೆ ಸಹಾಯ ಆಗ್ತದೆ. ಹಾಗೆ ನಮಗೆ 3ರಿಂದ 4 ಪುಟದಷ್ಟಾದರೂ ಕೂಡ ಬರೀಲಿಕ್ಕೆ ಸಹಾಯ ಆಗ್ತದೆ. ಈಗ ಕಂಪ್ಯೂಟರ್ನ ಚಿತ್ರವನ್ನು ವಿವರಿಸಿ ಅಂತ ಹೇಳಿದಾಗ ನಾವು ಏನು ಮಾಡಬೇಕು ಅಂದರೆ ಒಂದು ಪುಟ ತಕ್ಕ ಅದರ ಸಂಪೂರ್ಣ ಚಿತ್ರವನ್ನು ಮಾಡಿ ಅದರ ಭಾಗಗಳನ್ನು ಅಲ್ಲಿ ಗುರುತಿಸಬೇಕು. ಗುರುತಿಸಿದ ನಂತರ ಆ ಒಂದು ಭಾಗಗಳನ್ನು, ಅದರ ಪಾರ್ಟ್ಸ್ ಇದೆಯಲ್ಲ, ಅದರನ್ನೆಲ್ಲ ಒಂದು ಸ್ವಲ್ಪ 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 ವಿವರಿಸ್ತಾ ಹೋದರೆ ಆಯಿತು ಸ್ನೇಹಿತರೆ. ಆ ರೀತಿ ಮಾಡಿಕೊಳ್ಳಿ.